ಹಾಯ್, ಹಲೋ, ನಮಸ್ಕಾರ friends, welcome back to our YouTube channel. ಇವತ್ತಿನ ವಿಡಿಯೋ ಬಂದು ತುಂಬ ಜನ ಇಷ್ಟಪಡುವಂಥ ಸ್ವೀಟ್ ರೆಸಿಪಿ. ಬೇಕ್ರಿಯಲ್ಲಿ ತುಂಬ ಕಾಸ್ಟ್ಲಿ ರೇಟಲ್ಲಿ ಸಿಗುವಂಥ ಲಡ್ಡು ಅಂದರೆ Motichoor Ladoo. ಹಾಗಾಗಿ ಜಾಸ್ತಿ ಜನ ತಿಂದಿರಲ್ಲ. ಬನ್ನಿ, ಮನೆಯಲ್ಲಿ ತುಂಬ ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮೋತಿಚೂರ್ ಲಡ್ಡನ್ನು ಕಡಿಮೆ ಬೆಲೆಯಲ್ಲಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈ ಒಂದು ಸ್ವೀಟ್ ರೆಸಿಪಿ ಜೊತೆಗೆ ಎಲ್ಲರಿಗೂ in advance happy new year ಅಂತ ವಿಶ್ ಮಾಡುತ್ತಾ, ಈ 2025 ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ ಕೊಟ್ಟು ಸಮೃದ್ಧವಾಗಿ ಇರಲಿ ಅಂತ ದೇವರಲ್ಲಿ ಕೋರ್ತಾ ಇದ್ದೀನಿ. ಇಲ್ಲಿ ನಾನು ಮೋತಿಚೂರ್ ಲಡ್ಡನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾದ ಮೇನ್ ಇಂಗ್ರೀಡಿಯೆಂಟ್ ಬಂದು ಕಡಲೆ ಹಿಟ್ಟು. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಬಳಸಿ ಅದಕ್ಕೆ ಒಂದು ಕಪ್ಪಿನಷ್ಟು ನೀರನ್ನು ಬಳಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಲಮ್ಸ್ ಇರಬಾರ್ದು, ಅಂದರೆ ಒಂದನ್ನು ಗಂಟು ಇರಲಾರ್ದಂಗೆ ಚೆನ್ನಾಗಿ ನೀಟಾಗಿ ನಾವು ಈ ಥರ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ಥರದ ಉಪ್ಪು ಮತ್ತು ಸೋಡಾನ ಬಳಸಿಲ್ಲ. ಸಿಂಪಲ್ಲಾಗಿ ಕಡಲೆ ಹಿಟ್ಟು ನೀರನ್ನು ಬಳಸಿ ಈ ಥರ ಕನ್ಸಿಸ್ಟೆನ್ಸಿನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆಯಲ್ಲಿ ಈ ಥರ ಬಿಡ್ತಾ ಇದ್ದೀನಿ. ಯೂಶ್ವಲಿ ಈ ವಿಧಾನವನ್ನು ನಾವು ಬೂಂದೆ ಉಂಡೆ ಮಾಡ್ತೀವಲ್ಲ, ಅದರ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಬಳಸಿ ನಾವು ಇನ್ನೊಂದು ರೀತಿಯಲ್ಲಿ ನಾವು ಮೋತಿಚೂರ್ ಲಡ್ಡನ್ನು ಮಾಡ್ಬೋದು. ಇದನ್ನು ಹೇಗಂದರೆ ಈ ಥರ ನಾವು ಧಾನ್ಯನ ಕರೆದುಕೊಂಡು ಇದನ್ನು ನಾವು ಮಿಕ್ಸರ್ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೋದು. ಇದು ಒಂದು ಮೆಥಡ್ ಅಂತ ಹೇಳ್ಬೋದು. ನಿಮಗೆ ಆ ಟೇಸ್ಟು, ಆ ಸ್ಟ್ರಕ್ಚರ್ ನಿಮಗೆ ಬೇಕು ನಿಮಗೆ ಮೋತಿಚೂರ್ ಲಡ್ಡು ವಿಧಾನದಲ್ಲಿ ಅಂದರೆ ಈ ಥರ ಮಾಡ್ಬೋದು. ಇಲ್ಲ ಅಂದರೆ ಇನ್ನೊಂದು ವಿಧಾನವಿದೆ, ತುಂಬ ನ್ಯೂ ಟೆಕ್ನಿಕ್ ಅಂತ ಹೇಳ್ಬೋದು. ಅದು ಬಂದು ಈ ಥರ ಒಂದು ಗ್ಲಾಸ್ನಲ್ಲಿ ಒಂದೊಂದು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಂಡು ಅದಕ್ಕೆ ನೀನು ರೆಡಿ ಮಾಡಿಟ್ಕೊಂಡಂಥ ಕಡಲೆ ಹಿಟ್ಟಿದ್ದ ಬ್ಯಾಟ್ರನ್ನು ನೀವು ಅದರೊಳಗೆ ಹಾಕ್ಕೊಂಡು ಅದನ್ನು ನಾವು ಒಂದೇನೋ ಒಂದು ಕೋನ್ ಬರುತ್ತಲ್ವ, ಕೋನ್ ಶೇಪ್ದಲ್ಲಿ ನಾವು ಮಾಡಿಕೊಂಡು ಅದರಲ್ಲಿ ಕಾರ್ನರ್ನಲ್ಲಿ ನಾವು ಒಂದು ಚಿಕ್ಕ ಹೋಲನ್ನು ಮಾಡಿ ಇದನ್ನು ನಾವು ಏನು ಎಣ್ಣೆ ಕಾದಂಥದ್ದಲ್ಲಿ ಇದನ್ನು ಹಾಕಬೇಕಾಗುತ್ತೆ. ಸೊ ಈ ಥರ ಬಿಡ್ ಮಾಡೋದರಿಂದ ನಮಗೆ ಚಿಕ್ಕ ಚಿಕ್ಕದಾಗಿ ಧಾನ್ಯಗಳು ಸಿಗ್ತವೆ. ಅಂದರೆ Motichoor Ladoo ಅಂತಂದರೆ ಚಿಕ್ಕ ಚಿಕ್ಕದಾಗಿ ಮೋತಿ ಥರ, ಅಂದರೆ ಮುತ್ತಿನ ಥರ ಸಣ್ಣ ಸಣ್ಣದಾದ ಮುತ್ತು ನಮಗೆ ಬೇಕಾಗುತ್ತೆ. ಸೊ ಅದರ ಹೆಸರು ಬಂದು ಮೋತಿಚೂರು ಲಡ್ಡು. ಸೊ ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿ ಮೋತಿ ಥರ ನಮಗೆ ಶೇಪ್ ಬೇಕಂದರೆ ನಾವು ಈ ವಿಧಾನದಲ್ಲಿನೂ ಮಾಡ್ಬೋದು. ತುಂಬ ಸರಳವಾಗಿದೆ, ಈಸಿಯಾಗಿದೆ, ನೋಡ್ಬೋದು. ಜಸ್ಟ್ ಕಾರ್ನರಲ್ಲಿ ಒಂದು ಹೋಲ್ ಮಾಡಿದ್ದೆ ನಾನು ಚಿಕ್ಕದಾಗಿ. ಅದರಿಂದ ಹೀಗೆ ಮೇಲಿಂದ ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಅದು ಕೆಳಗಡೆ ಬೀಳುತ್ತೆ. ಅದು ಈ ಥರ ನಮಗೆ ಚಿಕ್ಕ ಚಿಕ್ಕದಾಗಿ ನಮಗೆ ಮೋತಿಚೂರು ಥರ ನಮಗೆ ಸಿಗುತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಚಿಕ್ಕ ಚಿಕ್ಕದಾಗಿ ದಾನಿಗಳನ್ನು. ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಇದು ತುಂಬ ಟೇಸ್ಟಿಯಾಗಿ ಬಂದಿದೆ. ಬೇಕ್ರಿಯಲ್ಲಿ ನೀವು ತುಂಬ ಕಾಸ್ಟ್ಲಿಯಾಗಿ ಮಿನಿಮಮ್ ಅಂದರೆ 200 ರೂಪಾಯಿ ಇಟ್ಕೊಂಡು 1200 ರೂಪಾಯಿಗೆ 1 kgಯಷ್ಟು ನಿಮಗೆ ಮೋತಿಚೂರು ಲಡ್ಡು ಸಿಗುತ್ತೆ. ಬಟ್ ಇಲ್ಲಿ ನಿಮಗೆ ಜಸ್ಟ್ 50 ರೂಪಾಯಿಂದ ಹಿಡ್ಕೊಂಡು 100 ರುಪೀಸ್ ಒಳಗೆ ನಿಮಗೆ ಮೋತಿಚೂರು ಲಡ್ಡನ್ನು ಆರಾಮಾಗಿ 1 kgಯನ್ನು ಮಾಡ್ಕೋಬೋದು, ಜಸ್ಟ್ 1 ಕಪ್ಪು ಕಡಲೆ ಹಿಟ್ಟನ್ನು ಬಳಸಿ. ಅದಕ್ಕಾಗಿ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನೀವು ಮನೆಯಲ್ಲಿ ನ್ಯೂ ಇಯರ್ ಸ್ಪೆಷಲಾಗಿ ಈ ಮೋತಿಚೂರು ಲಡ್ಡನ್ನು ಮಾಡ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಬಿಸಿ ಬಿಸಿ ಇದೆ. ನೋಡ್ಬೋದು ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಇದನ್ನು ನೀವು ಸಿಂಪಲ್ ಟೆಕ್ನಿಕನ್ನು ಯೂಸ್ ಮಾಡಿ ನೀವು ಮನೆಯಲ್ಲಿ ಟ್ರೈ ಮಾಡಿ. ನೆಕ್ಸ್ಟ್ ಬಂದು ನಾ ಇಲ್ಲಿ 1 ಕಪ್ಪು ಸಕ್ಕರೆನ ಬಳಸ್ತಾ ಇದ್ದೀನಿ. ಏನು 1 ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೆಲ್ಲ ಸೇಮ್ ಈಕ್ವಲ್ ಕ್ವಾಂಟಿಟಿ ಒಳಗೆ 1 ಕಪ್ಪಿನಷ್ಟು ಸಕ್ಕರೆಯನ್ನು ಬಳಸಿ ಅದಕ್ಕೆ ಅರ್ಧ ಕಪ್ಪಿನಷ್ಟು ನಾನು ನೀರನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕುವ ಅವಶ್ಯಕತೆ ಇಲ್ಲ, ಜಸ್ಟ್ ನಮ್ಮದು ಸಕ್ಕರೆ ಕರಗಬೇಕು ಅಷ್ಟೇ. ಇಲ್ಲಿ ಜಾಸ್ತಿ ಪಾಕ ಮಾಡುವಂಥ ಅವಶ್ಯಕತೆಯೂ ಇಲ್ಲ, ಜಸ್ಟ್ ಚೆನ್ನಾಗಿ ನಮ್ಮ ಸಕ್ಕರೆ ಕರಗಿ ಒಂದು ಕುದಿ ಬಂದರೆ ಸಾಕಾಗುತ್ತೆ. ಸೊ ಅದು ಒಂದು ಕುದಿ ಬಂದರೆ ನಿಮಗೆ ಆಮೇಲೆ ಸ್ವಲ್ಪ ಚೆನ್ನಾಗಿ ಕಲರ್ ಬರಲಿ ಅಂತ ಕಲರ್ ಫುಡ್ಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್ ಅಂತ ಹೇಳ್ಬೋದು. ಜಸ್ಟ್ ನಿಮ್ಗೆ ಸೇಮ್ ಏನು ಬಜಾರಲ್ಲಿ ಸಿಗುವಂಥ ನಮಗೆ ಮೋತಿಚೂರು ಥರನೇ ಇರಲಿ ಅಂತ ಈ ಮೆಥಡನ್ನು ಫಾಲೋ ಮಾಡಿದ್ದೆ. ಅದನ್ನು ನೀರಲ್ಲಿ ಕಲಸಿ 1 ಟೀ ಸ್ಪೂನ್ದಷ್ಟು ನಾ ಏನಲ್ಲಿ ಪಾಕ ಮಾಡಿಟ್ಕೊಂಡಿದ್ನಲ್ಲ ಅದಕ್ಕೆ ಕಲಿಸ್ತಾ ಇದ್ದೀನಿ. ಹಾಕಿದರೆ ಒಂದು ಚೂರು ಕುದಿಬೇಕು, ಒಂದು ಕುದಿಯಷ್ಟು ಬಂದರೆ ಸಾಕು. ಇದಕ್ಕೆ ನಾನು ಫ್ಲೇವರ್ ಇರಲಿ ಅಂತೇಳಿ ಏಲಕ್ಕಿ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ, 1 ಟೀ ಸ್ಪೂನ್ದಷ್ಟು. ಕರ್ಕೊಂಡು ಇಟ್ಕೊಂಡಂಥ ಮೋತಿ ಚೂರುಗಳನ್ನು ನಾನು ಈಗ ಅದರಲ್ಲಿ ಮಿಕ್ಸ್ ಮಾಡ್ಕೋತೀನಿ. ನಿಮ್ಮ ದಾನಿಗಳು ಏನಾದರೂ ದಪ್ಪದಾಗಿ ಬಂದಿದ್ದರೆ ಇನ್ನೊಂದು ಟೆಕ್ನಿಕ್ ಏನಂತಂದರೆ ಈಸಿಯಾಗಿ ಇದನ್ನು ನಾವು ಮಿಕ್ಸರ್ನಲ್ಲಿ ಸ್ವಲ್ಪ ಗಿರ್ಕನ್ಸ್ಬಿಡ್ರಿ ಸಾಕು, ಚಿಕ್ಕ ಚಿಕ್ಕದಾಗಿ ಆಗುತ್ತೆ, ಅದನ್ನು ನಡೆಯುತ್ತೆ. ಸೊ ದಪ್ಪ ದಪ್ಪ ಬಂದಿದ್ವು ಅಂದರೆ ಆ ಥರನೂ ಮಾಡ್ಕೊಳ್ಳಿ, ಇಲ್ಲ ಚಿಕ್ಕದಾಗಿ ಈ ಥರ ನೀವು ಚೆನ್ನಾಗಿ ಪೇಷನ್ಸ್ಲೇ ನೀವು ಈ ಥರ ಮೆಥಡ್ ಯೂಸ್ ಮಾಡಿ ಮಾಡಿದರೆ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ಇಲ್ಲ ನನಗೆ ಮಾಡೋದಕ್ಕೆ ಆಗಲ್ಲ ಅಂದರೆ ಈ ದಪ್ಪ ದಪ್ಪಾಗಿ ದಾನಿಗಳು ಕರ್ಕೊಂಡು ನೀವು ಮಿಕ್ಸರ್ದಲ್ಲಿ ಹಾಕಿ ಪೌಡ್ರ್ ಮಾಡಿ ಈ ಥರ ನೀವು ಮಾಡ್ಕೋಬೋದು. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಕುದಿಸ್ಬೇಕಾಗುತ್ತೆ. ಅದರಲ್ಲಿರುವ ವಾಟರ್ ಕಂಟೆಂಟು ಹೋಗಬೇಕು. ನೀರಿನ ಅಂಶ ಹೋಗೋ ತನಕ ಚೆನ್ನಾಗಿ ಕೈ ಆಡಿಸ್ಕೋತಾ ಇರಬೇಕು. ನೋಡ್ಬೋದು ಕನ್ಸಿಸ್ಟೆನ್ಸಿ ಚೇಂಜ್ ಆಗೋತಾ ಹೋಗ್ತಾ ಇದೆ, ಹಾಗೆ ಶೈನಿಂಗು ಜಾಸ್ತಿ ಆಕೋತಾ ಬರ್ತಾ ಇದೆ. ಯಾಕಂದರೆ ಅಲ್ಲಿ ಸಕ್ಕರೆ ಅಂಶ ಇದೆ ಅಲ್ವಾ, ಸೊ ಜಿಗಿಟಿರುತ್ತೆ, ಹಾಗಾಗಿ ಚೆನ್ನಾಗಿ ಗಟ್ಟಿ ಹಾಕೋತಾ ಹೋಗುತ್ತೆ. ಅದಕ್ಕೆ ನೀನು 1 ಟೇಬಲ್ ಸ್ಪೂನ್ದಷ್ಟು ನಾನು ತುಪ್ಪನೂ ಬಳಸ್ತಾ ಇದ್ದೀನಿ. ಇದರಿಂದ ಅದೇನು ಜಿಗಟಿರುತ್ತಲ್ವ ಅದು ಹೋಗುತ್ತೆ. ಆಮೇಲೆ ಫೈನಲ್ ಆಗಿ ನಾನು ಗಾರ್ನಿಷಿಂಗ್ ಅಂತೇಳಿ ವಾಟರ್ ಮೆಲನ್ ಸೀಡ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ಅಂದರೆ ಕಲ್ಲಂಗಡಿ ಬೀಜವನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ತುಪ್ಪ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿರುವ ಏನು ಜಿಗುಟು ಅನ್ನೋದು ಹೋಗ್ಬಿಡುತ್ತೆ, ಹಾಗೆ ಶೈನಿಂಗ್ ಜಾಸ್ತಿ ಬರುತ್ತೆ, ಹಾಗೆ ಅದರ ಟೇಸ್ಟು ಬದಲಾಗುತ್ತೆ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬಂದಿದೆ. ಒಂದ್ಸತಿ ಈ ಮೆಥಡನ್ನು ಟ್ರೈ ಮಾಡಿ. ಇದನ್ನು ತುಂಬ ಗಟ್ಟಿಯಾಗಿ ಕುಚ್ಕೋಬೇಡಿ, ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿ ಬಂದಿದೆ ಅಂದರೆ ಸ್ಟಾಪ್ ಮಾಡಿಬಿಡ್ಬೇಕಾಗುತ್ತೆ. ಸ್ಟವ್ ಆಫ್ ಮಾಡಿ ಬಿಟ್ಟ ಮೇಲೆ ನೀವು ನೋಡ್ಬೋದು, ಸ್ವಲ್ಪ ತಣ್ಣಗಾದ ಮೇಲೆ ಅದರಲ್ಲಿರುವಂಥ ಜ್ಯೂಸಿನ ಅಂಶ ಹೋಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಗಟ್ಟಿ ಮಾಡ್ಕೋಬೇಡಿ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ ಒಂದು 15ರಿಂದ 20 ನಿಮಿಷ. ತಣ್ಣಗಾದ ಮೇಲೆ ಸ್ವಲ್ಪ ಉಗುರು ಬೆಚ್ಚಿನಷ್ಟು ಇರಬೇಕು. ಆಮೇಲೆ ಈ ಥರ ಲಡ್ಡುವನ್ನು ನೀವು ಕಟ್ಕೋಬೋದು. ತುಂಬ ಈಸಿಯಾಗಿದೆ, ನೋಡ್ಬೋದು ಎಷ್ಟು ಈಸಿಯಾಗಿ ಲಡ್ಡುನೂ ರೆಡಿಯಾಗಿದೆ ಅಂತೇಳಿ. ತುಂಬ ಜ್ಯೂಸಿಯಾಗೂ ಬಂದಿದೆ. ಇದಕ್ಕೆ ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕುವ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಫ್ಲೇವರಿಗೆ ಅಂತೇಳಿ ಏಲಕ್ಕಿ ಪುಡಿನ ಮತ್ತು ವಾಟರ್ಮೆಲನ್ ಸೀಡ್ಸ್ ಹಾಕಿದರೆ ಸಾಕು. ನಿಮಗೆ ಬಿಸಿ ಬಿಸಿಯಾದ ಮೋತಿಚೂರ್ ಲಡ್ಡು ಮನೆಯಲ್ಲೇ ಆರಾಮಾಗಿ ರೆಡಿ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮೂಲಕ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಮಗೆ ತಿಳಿಸ್ಬೋದು. ಮತ್ತು ನಿಮಗೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.